ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಆದೀಶ್ವರ್ ಅವ್ರಿಗೆ ತಾಂಡವ್ ಮತ್ತು ಭಾಗ್ಯ ಮದುವೆ ಸತ್ಯ ಗೊತ್ತಾಗಿದೆ. ಈ ವಿಷಯ ಗೊತ್ತಾಗಿದೆ, ನಿಜಕ್ಕೂ ಆದೀಶ್ವರ್ ಕುಸಿದು ಹೋಗ್ತಾರೆ. ಜೊತೆಗೆ ತಾಂಡವ್ ಭಾಗ್ಯಗೆ ಎಷ್ಟೆಲ್ಲ ಕಾಟ ಕೊಟ್ಟಿದ್ದಾರೆ, ತಾಂಡವ್ ಎಂತ ನೀಚ ವ್ಯಕ್ತಿ ಎಲ್ಲವೂ ಕೂಡ ಆದೀಶ್ವರ್ಗೆ ಗೊತ್ತಾಗುತ್ತೆ. ಇಲ್ಲಿ ತಾಂಡವ್ ಕಪ್ಪಾಳಕ್ಕೂ ಕೂಡ ಆದೀಶ್ವರ್ ಬಾರಿಸ್ತಾರೆ. ತದನಂತರ ಇಲ್ಲಿ ಕಳೆದು ಹೋಗಿರೋ ತನ್ವಿ ಕೂಡ ಸಿಗ್ತಾಳೆ. ಜೊತೆಗೆ ಇದಕ್ಕೆ ಕಾರಣ ಶ್ರೇಷ್ಠ ಅನ್ನೋ ಅನುಮಾನ ಭಾಗ್ಯಗೆ ದಟ್ಟವಾಗಿದೆ. ಅದೇ ಕಾರಣಕ್ಕೆ ಆಕೆಯನ್ನ ಪ್ರಶ್ನೆ ಕೂಡ ಮಾಡ್ತಾಳೆ. ಬಟ್ ಆಕೆ ಆ ಶ್ರೇಷ್ಠ ಅಂತ ತಪ್ಪೇ ಮಾಡಿಲ್ಲ, ಸುಮ್ಮನೆ ವಿನಾಕಾರಣ ನನ್ನ ಮೇಲೆ ಆಪಾದನೆ ಹಾಕ್ತಿದ್ರ ಅಂತ ಹೇಳ್ತಾರೆ. ಇಲ್ಲಿ ಸಾಕ್ಷಿ ಇದ್ದಿದ್ರೆ ಖಂಡಿತವಾಗ್ಲೂ ಶ್ರೇಷ್ಠ ಮಾಡೋದನ್ನ ಬಯಲು ಮಾಡ್ತಾ ಇದ್ರು ಭಾಗ್ಯ. ಬಟ್ ಇಲ್ಲಿ ಸಾಕ್ಷಿ ಇಲ್ಲದೆ ಇರೋದ್ರಿಂದ ಇಲ್ಲಿ ಶ್ರೇಷ್ಠ ತಪ್ಪಿಸ್ಕೊಂಡ್ಲು ಅಂತಾನೆ ಹೇಳ್ಬೋದು. ತದನಂತರ ಇಲ್ಲಿ ಆದೀಶ್ವರ್ಗೆ ತನ್ವಿ ಸಿಕ್ಕಿರೋ ವಿಷಯ ಗೊತ್ತಾಗಿದೆ ತಡ ಆ ಒಂದು ರೆಸ್ಟೋರೆಂಟ್ ಇಂದ ಬೆಂಗಳೂರಿಗೆ ಹೊರಟೆ ಬಿಡ್ತಾರೆ, ಯಾರಿಗೂ ಕೂಡ ಹೇಳ್ದ. ಆದ್ರೆ ಈ ಒಂದು ವಿಷಯ ಕುಸುಮ, ಭಾಗ್ಯ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. Because ಆದಿ ಎಲ್ಲೂ ಕೂಡ ಕಾಣಿಸ್ತಿರುವುದಿಲ್ಲ. ಯಾಕೆ ಕಾಣಿಸ್ತಿಲ್ಲ ಅಂತ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ನಂತರ ಕಿಶನ್ ಮ್ಯಾನೇಜರ್ನ ಕರೆದು ಕೇಳ್ತೀನಿ ಅಂತ ಹೇಳಿ ಮ್ಯಾನೇಜರ್ನ ಕರೀತಾರೆ. ಆದಿ ಬ್ರೋನ ನೋಡಿದ್ರ ಅಂತ. ಹೌದು, ಅವ್ರು ತುಂಬ ಸೆಟ್ ಮಾಡಿಕೊಂಡು ಹೋಗ್ಬಿಟ್ರು. ನಾನು ಕೂಡ ಕೇಳಿದೆ ಎಲ್ಲಿ ಹೋದ್ರಿ ಅಂತ, ಬಟ್ ಅವರು ಎಲ್ಲಿ ಹೋಗ್ತಿದ್ರ ಅಂತ, ಬಟ್ ಅವರು ಹೇಳಲಿಲ್ಲ ಅಂತ ಹೇಳ್ತಾರೆ. ನಂತರ ನಾವು ಹೊರಡೋಣ ಅಂತ ಕುಸುಮವ್ರು ಹೇಳೋದಕ್ಕೆ ಬೇಡ ಬೇಡ, ಈಗ ಹೊರಡೋದು ಬೇಡ, ಅಲ್ಲಿ ಮಾರ್ನಿಂಗ್ ಹೊರಡೋಣ ಅಂತ ಹೇಳ್ತಾರೆ ಕಿಶನ್. ನಂತರ ಇದ್ದ ಕಡೆ ಆದೀಶ್ವರ್ ಕಾರನ್ನ ಓಡಿಸ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ಗೆಳತಿ ಕೂಡ ಮೋಸ ಮಾಡಿದ್ರು, ಗೆಳತಿ ಕೂಡ ಸತ್ಯ ಹೇಳಲಿಲ್ಲ, ಫ್ರೆಂಡ್ ಅನ್ಕೊಂಡಿರೋ ಭಾಗ್ಯನೂ ಸತ್ಯ ಹೇಳಲಿಲ್ಲ. ಆ ಕಡೆ ತಾಂಡವ್ ಬ್ರದರ್ ಕೂಡ ಮೋಸ ಮಾಡಿಬಿಟ್ರು. ನಿಜವಾಗ್ಲೂ ತಾಂಡವ್ ಇಂಥ ನೀಚ ಮನುಷ್ಯನ, ಎಲ್ಲರೂ ಕೂಡ ಸೇರ್ಕೊಂಡು ನನ್ನ ಕಣ್ಣಿಗೆ ಮಣ್ಣು ಹಚ್ಬಿಟ್ರಲ್ಲ, ಎಲ್ಲರೂ ಕೂಡ ಮೋಸ ಮಾಡಿಬಿಟ್ರಲ್ಲ ಅಂತ ತುಂಬ ನೊಂದ್ಕೊಂಡು ಆದೀಶ್ವರ್ ಸಿಟ್ಟಿನಲ್ಲಿ ಕಾರನ್ನ ಓಡಿಸ್ಕೊಂಡು ಹೋಗ್ತಿರ್ತಾರೆ. ಈ ಕಡೆ ಒಂದಷ್ಟು ವಿಷಯಗಳು ನೆನಪಾಗುತ್ತೆ. ಅವತ್ತು ತಾಂಡವ್ ಕೆಳಗಡೆ ಬಿದ್ದಾಗ ತನ್ವಿ ಅಪ್ಪ ಅಂತ ಕರೆದದ್ದು ಎಲ್ವನ್ನ ಕೂಡ ನೆನಪಾಗಿದೆ. ನನಗೆ ಗೊತ್ತೇ ಆಗಿಲ್ವಲ್ಲ ಇಷ್ಟು ಹತ್ರದಲ್ಲಿದ್ದರೂ ಕೂಡ ಅವ್ರ ಸಂಬಂಧದ ಬಗ್ಗೆ ಅಂತ ಆದೀಶ್ವರ್ ತನ್ನ ಮೇಲೆ ತಾನು ಸಿಟ್ಟು ಮಾಡ್ಕೊಂಡಿದ್ದೆ. ಕಾರ್ ಓಡಿಸ್ಕೊಂಡು ಹೋಗ್ಬೇಕಿದ್ರೆ ಇಲ್ಲಿ ಆದೀಶ್ವರ್ ಅವರ ಕಾರ್ ಆಕ್ಸಿಡೆಂಟ್ ಆಗುತ್ತೆ. ಆದೀಶ್ವರ್ ಸೀರಿಯಸ್ ಆಗಿದ್ದಾರೆ. ಮುಂದೇನಾಗುತ್ತೆ ಮುಂದಿನ ವೀಕ್ಷಣೆ.